ಬೂತಾಯಿ ಶ್ಲೋಕ ಇದು. ಸಮುದ್ರವಸನೇ ದೇವಿ ಪರ್ವತಸ್ಥಾನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ ಅಂತ ಹೇಳಿ ಇದರ ಅರ್ಥ ಏನಂದ್ರೆ ನೋಡಿ, ಸಮುದ್ರವಸನೇ ದೇವಿ, ಸಮುದ್ರವನ್ನ ತನ್ನ ವಸ್ತ್ರವನ್ನಾಗಿ ತನ್ನ ಬಟ್ಟೆಯನ್ನಾಗಿ ಧರಿಸಿರುವಂಥವಳು ಅಂತ ಹೇಳಿ. ಇನ್ನು ಪರ್ವತಸ್ಥಾನ ಮಂಡಲೆ ಅಂತ ಅಂದ್ರೆ ಪರ್ವತಗಳನ್ನ ತನ್ನ ಎದೆಯಾಗಿ ಹೊಂದಿರುವಂಥವಳು. ವಿಷ್ಣು ಪತ್ನಿ ನಮಸ್ತುಭ್ಯಂ, ವಿಷ್ಣುವಿನ ಹೆಂಡತಿ ತಾಯಿ ನಿನಗೆ ನಮಸ್ತೆ ನಮಸ್ಕಾರ ಅಂತ ಹೇಳಿ. ಪಾದಸ್ಪರ್ಶಂ ಕ್ಷಮಸ್ವಮೆ ಅಂತ ಅಂದ್ರೆ ನನ್ನ ಕಾಲುಗಳು ತಮ್ಮ ಪವಿತ್ರವಾದ ದೇಹವನ್ನು ತುಳಿಯುತ್ತಿದೆ ತಾಯಿ, ಅದಕ್ಕೆ ಕ್ಷಮೆ ಇರಲಿ ಅಂತ ಹೇಳಿ ಕೇಳುವಂಥದ್ದು. ಇಷ್ಟು ಸುಂದರವಾಗಿ ಬರೆದಿದ್ದಾರೆ ಈ ಶ್ಲೋಕ ಅಂತ ಅನ್ಸುತ್ತೆ. ನಾವು ಪ್ರತಿದಿನ ಮುಂಜಾನೆ ನಮ್ಮ ಬೆಡ್ಡಿಂದ ಹಾಸಿಗೆಯಿಂದ ಏನು ಕೆಳಗಡೆ ಕಾಲಿಡ್ತೀವಿ ಅದಕ್ಕಿಂತ ಮುಂಚೆ ದಯವಿಟ್ಟು ಈ ಶ್ಲೋಕವನ್ನು ಹೇಳಿ ಕಾಲಿಡಿ. ಒಂದು ಜೀವನದಲ್ಲಿ ಒಳ್ಳೇದಾಗತ್ತೆ. ಒಂದು ಅದನ್ನು ಬಿಟ್ಟು ಒಂದು ತಾಯಿಗೊಂದು ಕೃತಜ್ಞತೆ ನಮ್ಮಿಂದ ಬೇಕಲ್ವಾ ಸ್ನೇಹಿತರೆ. ಸಾಧ್ಯವಾದಷ್ಟು ಅಭ್ಯಾಸ ಮಾಡಿ ಉಪಯೋಗಿಸಿ. ಧನ್ಯವಾದ.